ನಮಸ್ಕಾರ, ನಾನು ಈ ದಿನ ಕುಂಬಳಕಾಯಿ ತಿರುಳು ತಗೊಂಡು ಒಂದು ಗೊಜ್ಜು ಮಾಡ್ಕೊಂಡು ಬಂದಿದ್ದೀನಿ. ಈ ಗೊಜ್ಜು ಸ್ವಲ್ಪ ಖಾರ ಖಾರವಾಗಿರಬೇಕು, ಸ್ವಲ್ಪ ನಾಲ್ಗೆಗೆ ಮುಟ್ಸಿದ್ರೆ ಚೂರು ಚೂರು ಅನ್ನತ್ತೆ. ಒಂದು ಸ್ಪೂನು ಗೊಜ್ಜು ತೊಗೊಂಡ್ರೆ ಒಂದು ಮುಷ್ಟಿ ಆಗೋಷ್ಟು ಅನ್ನ ಕಲ್ಸ್ಕೊಂಡು ಊಟ ಮಾಡ್ಬೋದು. ಜೊತೆಗೆ ಹಪ್ಪಳ, ಸಂಡಿಗೆ, ಸೌತೆಕಾಯಿ, ಈರುಳ್ಳಿ ಇದ್ರಂತೂ ಇನ್ನಷ್ಟು ಮತ್ತಷ್ಟು ಊಟ ಸೇರುತ್ತೆ. ಬನ್ನಿ ಈಗ ಇದ್ರ ವೀಡಿಯೋನ ನೋಡ್ತಾ ಹೋಗೋಣ. ಒಂದು ಮೀಡಿಯಮ್ ಸೈಜಿನ ಕುಂಬಳಕಾಯಿ ತೊಗೊಂಡಿದ್ದೀನಿ, ಕತ್ತಿ ಇಟ್ಕೊಂಡಿದ್ದೀನಿ. ಈಗ ಎರಡು ಭಾಗ ಮಾಡೋಣ. ಹಾಗೆ ಇದರ ತಿರುಳನ್ನು ತೆಗೆಯುತ್ತಾ ಹೋಗೋಣ. ತಿರುಳಲ್ಲಿ ಬೀಜ ಸ್ವಲ್ಪ ಚಿಗುರಿದ್ರೆ ಅದನ್ನು ಸಹಿತ ಈ ಗೊಜ್ಜಿಗೆ ಹಾಕ್ಬೋದು. ಈಗ ತಿರುಳು ತೆಗೆದಾಯಿತು. ತಿರುಳನ್ನು ಸಣ್ಣದಾಗಿ ಕಟ್ ಮಾಡಿ ಒಂದು ಬಾಕ್ಸಿಗೆ ಹಾಕಿಟ್ಕೊಂಡಿದ್ದೀನಿ. ಖಾರಕ್ಕೆ ಸೂಜಿ ಮೆಣಸು ಹಸಿದು ಹಾಗೆ ಒಣಗಿದ್ದು ಹಾಕೋಣ. ಅದಿಲ್ಲ ಅಂದರೆ ಹಸಿಮೆಣಸು ಹಾಕಿದರೆ ಸರಿ. ಹಾಗೆ ಹತ್ತು ಬೆಳ್ಳುಳ್ಳಿ ಹೆಸಳನ್ನು ಹಾಕೋಣ. ಒಲೆ ಮೇಲೆ ಬಾಣಲೆ ಇಟ್ಟಿದ್ದೀನಿ, ಹೆಚ್ಚಿರುವ ತಿರುಳು ಹಾಕಿದ್ದೀನಿ. ಕಾಲು ಲೋಟದಷ್ಟು ನೀರು ಹಾಕೋಣ. ಜಾಸ್ತಿ ನೀರು ಹಾಕಬಾರ್ದು, ಯಾಕಂದರೆ ಕುಂಬಳಕಾಯಲ್ಲಿ ತಿರುಳಲ್ಲಿ ನೀರಿನ ಅಂಶ ಜಾಸ್ತಿ ಇರುತ್ತೆ. ಈಗ ರುಚಿಗಾಗಷ್ಟು ಕಲ್ಲುಪ್ಪು ಹಾಕಿ ಹಾಗೆ ಒಂದ್ಸರಿ ಮಿಕ್ಸ್ ಮಾಡಿ ಪ್ಲೇಟ್ ಮುಚ್ಚಿ ಬೇಯೋಕೆ ಬಿಡೋಣ. ಮುಚ್ಚಿದ ಪ್ಲೇಟ್ ತೆಗೆಯೋಣ. ಕುಂಬಳಕಾಯಿ ತಿರುಳು ಚೆನ್ನಾಗಿ ಬೆಂದಿದೆ. ಈಗ ಗ್ಯಾಸ್ ಆಫ್ ಮಾಡೋಣ. ಒಂದು ತಟ್ಟೆ ಮೇಲೆ ಬೆಂದಿರುವ ತಿರುಳನ್ನು ಹಾಕಿದ್ದೀನಿ. ಸ್ವಲ್ಪ ತಣ್ಣಗಾಗೋಕೆ ಬಿಡೋಣ. ನಾಲ್ಕು ಸ್ಪೂನಷ್ಟು ಹುಣಸೆಹಣ್ಣಿನ ರಸವನ್ನು ಹಾಕೋಣ. ಯಾವಾಗಲೂ ಅಷ್ಟೇ ಬಿಸಿ ಇರಬೇಕಾದ್ರೆ ರುಬ್ಬಾರ್ದು, ಯಾವುದೇ ಅಡುಗೆ ಆದರೂ ರುಚಿಯಾಗಲ್ಲ. ತಣ್ಣಗಾದ್ಮೇಲೆ ಅದನ್ನು ರುಬ್ಬಿದ್ರೆ ರುಚಿ ಜಾಸ್ತಿ. ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ, ಬೆಂದಿರುವ ತಿರುಳು ಹಾಕಿದ್ದೀನಿ. ನೈಸಾಗಿ ರುಬ್ಬೋಣ. ರುಬ್ಬಿದ ಮಿಶ್ರಣ ರೆಡಿಯಾಗಿದೆ. ಒಂದು ಬಟ್ಲಿಗೆ ತರ್ಪು ಮಾಡೋಣ. ಇದಕ್ಕೆ ಎಕ್ಸ್ಟ್ರಾ ನೀರು ಹಾಕಬಾರ್ದು, ಬೇಯಿಸಿರೋ ನೀರಲ್ಲೇ ರುಬ್ಬಬೇಕು. ಈಗ ಒಂದು ಒಗ್ಗರಣೆಗೆ ರೆಡಿ ಮಾಡೋಣ. ಒಲೆ ಮೇಲೆ ಒಗ್ಗರಣೆ ಸೋಟಿಟ್ಟಿದ್ದೀನಿ. ಎರಡು ಸ್ಪೂನಷ್ಟು ಎಣ್ಣೆ ಹಾಕೋಣ. ಯಾವಾಗಲೂ ಒಗ್ಗರಣೆಗೆ ಎಣ್ಣೆ ಸ್ವಲ್ಪ ಚೆನ್ನಾಗಿ ಹಾಕಬೇಕು. ಈಗ ಕರಿಬೇವಿನ ಹೆಸಳನ್ನು ಸ್ವಲ್ಪ ಬೆಂಕಿಗೆ ತಾಕ್ಸೋಣ. ಅದ್ರಲ್ಲಿ ನೀರಿನ ಅಂಶ ಇದ್ದರೆ ಹೋಗುತ್ತೆ. ಎಣ್ಣೆಗೆ ಹಾಕಿದಾಗ ಎಣ್ಣೆ ರಂಪಾಗಲ್ಲ, ಹಾಗೆ ಒಲೆ ಒರ್ಸೋಕ್ಕೂ ನಮಗೆ ಈಸಿ ಆಗುತ್ತೆ. ಈಗ ಕರಿಬೇವಿನ ಹೆಸಳು ಹಾಕೋಣ, ಎರಡು ಮೆಣಸಿನ್ಕಾಯಿ ಪೀಸ್ ಹಾಕೋಣ, ಹಾಗೆ ಕಾಲು ಸ್ಪೂನಷ್ಟು ಉದ್ದಿನಬೇಳೆ ಹಾಕೋಣ. ಉದ್ದಿನಬೇಳೆ ಸ್ವಲ್ಪ ಕೆಂಪಗಾಗಬೇಕು, ಆವಾಗಲೇ ಒಗ್ಗರಣೆ ರುಚಿ ಬರೋದು. ಯಾವಾಗಲೂ ಒಗ್ಗರಣೆಗೆ ಸಾಸಿವೆ ಕಾಳು ಸ್ವಲ್ಪ ಜಾಸ್ತಿ ಹಾಕಬೇಕು, ಒಂದು ಸ್ಪೂನಷ್ಟು ಹಾಕೋಣ. ಸಾಸಿವೆ ಕಾಳು ಸ್ವಲ್ಪ ಚೆನ್ನಾಗಿ ಫ್ರೈ ಆಗೋವರೆಗೆ ಬಿಡೋಣ. ಈಗ ಒಗ್ಗರಣೆ ಆಯಿತು, ಗ್ಯಾಸ್ ಆಫ್ ಮಾಡೋಣ. ಒಗ್ಗರಣೆನ ಗೊಜ್ಜಿಗೆ ಹಾಕೋಣ. ಯಾವಾಗಲೂ ಒಗ್ಗರಣೆ ಹಾಕಿದ ಮೇಲೆ ಒಗ್ಗರಣೆ ಸೌಟನ್ನು ಒಂದು ನಿಮಿಷ ಮುಚ್ಚಿಬಿಡಬೇಕು ಆ ಪಾತ್ರೆ ಮೇಲೆ, ಆವಾಗ ಆ ಘಮ ಇನ್ನೂ ಜಾಸ್ತಿ ಆಗುತ್ತೆ. ಈಗ ರುಚಿ ರುಚಿಯಾದ ಕುಂಬಳಕಾಯಿ ತಿರುಳಿನ ಗೊಜ್ಜು ರೆಡಿ ಆಯಿತು. ಈ ಗೊಜ್ಜನ್ನು ಅನ್ನಕ್ಕೆ ಕಲ್ಸ್ಕೊಬೋದು, ಮೊಸರನ್ನಕ್ಕೆ ನಂಚ್ಕೊಬೋದು, ರಾಗಿ ಮುದ್ದೆ, ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ, ಬರಿ ಅಕ್ಕಿ ದೋಸೆ ಎಲ್ಲದಕ್ಕೂ ನಂಚ್ಕೊಳ್ಳೋಕ್ಕೆ ತುಂಬ ಟೇಸ್ಟ್. ಯಾವಾಗಲೂ ಅಡುಗೆ ಕಡಿಮೆ ಸಮಯದಲ್ಲಿ ಮಾಡಬೇಕು, ರುಚಿ ರುಚಿಯಾಗಿರಬೇಕು. ಹಾಗೆ ಬೆಳ್ಳುಳ್ಳಿ ಇಷ್ಟ ಇಲ್ಲದೆ ಇದ್ದವರು ಹಿಂಗೆ ಹಾಕಿರ್ತಾರೆ. ಬೆಳ್ಳುಳ್ಳಿ ಇಂಗು ಒಟ್ಟಿಗೆ ಹಾಕಬಾರ್ದು, ಅವಾಗ ಎರಡು ಪರಿಮಳವು ನಮಗೆ ಗೊತ್ತಾಗೋದೇ ಇಲ್ಲ. ಒಂದೇ ಥರ ಅಡುಗೆ ಮಾಡಿ ಊಟ ಮಾಡಿದಾಗ ಈ ಥರ ಗೊಜ್ಜುಗಳು ತುಂಬ ಟೇಸ್ಟ್ ಅನಿಸುತ್ತೆ. ಕಸ ಅಂತೇಳಿ ಬಿಸಾಕೋ ತಿರುಳಿಂದ ನೋಡಿ ಎಷ್ಟು ರುಚಿಯಾದ ಅಡುಗೆ ಮಾಡ್ಬೋದು. ಇದರಿಂದ ತಂಬುಳಿ ಸಹಿತ ಮಾಡ್ಬೋದು. ಅದು ಹೇಗೆ ಮಾಡೋದು ಅಂತ ನನ್ನ ಯೂಟ್ಯೂಬ್ ಚಾನಲ್ಲಿ ವೀಡಿಯೋ ಹಾಕಿದ್ದೀನಿ. ನೀವು ಸಹ ತಿರುಳನ್ನು ಬಿಸಾಕದೆ ಈ ಥರ ಗೊಜ್ಜು ಮಾಡ್ಕೊಂಡು ಊಟ ಮಾಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.